ಇನ್ನು ಬೆಂಗಳೂರಲ್ಲಿ ಮಳೆಗೆ ಏಕಾಏಕಿ ನುಗ್ಗಿ ಬಂದಂತ ನೀರು ನೋಡ ನೋಡ್ತಿದ್ದಂತೆ ಹತ್ತು ಅಡಿ ಎತ್ತರದ ಕಾಂಪೌಂಡ್ ಅನ್ನು ಕುಸಿದು ಬಿದ್ದಿದೆ. ಜಸ್ಟ್ ಇಪ್ಪತ್ತು ಸೆಕೆಂಡ್ಗಳ ಅಂತರದಲ್ಲಿ ಬೈಕ್ ಸವಾರ ಅಲ್ಲಿ ಪಾರಾಗಿದ್ದಾನೆ. ನೋಡಿ, ಒಬ್ಬ ಬೈಕ್ ಪಾರ್ಕ್ ಮಾಡಿ ನಂತರ ಅಲ್ಲಿಂದ ಹೊರಟ. ಯಾವುದೇ ಒಂದು ಗೆಸ್ ಇರಲಿಲ್ಲ ಆಗ ಕಾಂಪೌಂಡ್ ಬೀಳುತ್ತೆ ಅಂತ. ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರುವಂಥದ್ದು ಇದು. ಬೈಕನ್ನು ಪಾರ್ಕ್ ಮಾಡಿ ಮಳೆ ನಡುವೆ ಆತ ಪಾರ್ಕ್ ಮಾಡಿ ಹೋದ. ಕೇವಲ ಒಂದು ಹದಿನೈದು ಇಪ್ಪತ್ತು ಸೆಕೆಂಡಲ್ಲೇ ಆ ಕಂಪ್ಲೀಟ್ ಕಾಂಪೌಂಡೇ ಕುಸಿದು ಬಿದ್ದಿದೆ. ಏನಾದರೂ ಇಪ್ಪತ್ತು ಸೆಕೆಂಡ್ ಲೇಟಾಗಿ ಬಂದು ಆತ ಪಾರ್ಕ್ ಮಾಡಿದರೆ ಆ ಕಾಂಪೌಂಡ್ ಆತನ ಮೇಲೆ ಬೀಳುವಂಥ ಒಂದು ಆತಂಕ ಆಯಿತು. ನೋಡ್ಬೋದು ಹೇಗೆ ನಾನು ಕೆಲವೇ ಸೆಕೆಂಡ್ನಲ್ಲಿ ಆ ಕಾಂಪೌಂಡ್ ಬೀಳುತ್ತೆ. ಬಿನ್ನಿಪೇಟೆ ನೋಡಿ, ಇದೇ ಭಾಗದಲ್ಲಿ ಮೇಲಿಂದ ನೀರು ಬಂದಿದ್ರಿಂದ ಕಂಪ್ಲೀಟ್ ಕಾಂಪೌಂಡೇ ಕುಸಿದು ಬಿದ್ದಿದೆ. ಸೊ ಅದಾದಮೇಲೆ ನಾವು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಕಾಂಪೌಂಡ್ ಬಿದ್ದ ಮೇಲೆ ಏನಾಯಿತು ಅಂತ. ಅಲ್ಲಿ ಬೈಕ್ಗಳು ಜಖಮ್ ಆಗಿರೋದು ನೋಡಿ. ಈತ ಅಲ್ಲಿ ಒಂದು ಇಪ್ಪತ್ತು ಸೆಕೆಂಡ್ ಹಿಂದೆ ಅಷ್ಟೇನೆ ಆ ಬೈಕನ್ನು ಪಾರ್ಕ್ ಮಾಡಿ ಹೋಗಿದ್ದ. ಸ್ವಲ್ಪ ತಡ ಆಗಿದ್ರು ಕೂಡ ಈತನ ಮೇಲೇನೆ ಆ ಕಾಂಪೌಂಡ್ ಬೀಳ್ತಾ ಇತ್ತು, ಆತನಿಗೂ ಕೂಡ ಹಾನಿ ಆಗ್ತಾ ಇತ್ತು, ಗಾಯಗಳಾಗ್ತಾ ಇತ್ತು. So C C T V camera ಸದ್ಯಕ್ಕೆ ಈ ದೃಶ್ಯವನ್ನು ಕ್ಯಾಪ್ಚರ್ ಮಾಡಿರೋದು. ಮತ್ತೊಂದು ಕಡೆ ಈ ಕಾಂಪೌಂಡ್ ಬಿದ್ದ ನಂತರ ಅಲ್ಲಿ ವೆಹಿಕಲ್ಗಳನ್ನು ನೋಡ್ತಾ ಇದ್ದೀವಿ. ಎಲ್ಲ ಇಟ್ಟಿಗೆ ಮಣ್ಣಿನ ಅಡಿಯಲ್ಲಿ ಬಿದ್ದಿರುವಂಥ ವೆಹಿಕಲ್ಗಳನ್ನು ಗಮನಿಸ್ಬೋದು. ಸ್ಥಳೀಯರೊಬ್ಬರು ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಅವ್ರು ಏನೇನು ಯೂಸ್ ಮಾಡ್ತಾರೋ ವೇಸ್ಟ್ ವಾಟರು, ಟಾಯ್ಲೆಟ್ ವಾಟರು, ಬಟ್ಟೆ ಒಗೆಯೋದು ಎ ಟು ಝೆಡ್ಡು ಅವರು ಅಲ್ಲಿಂದ ಎಲ್ಲ ತಂದು ಇಲ್ಲೇ ಕೊಟ್ಟಿದ್ದಾರೆ ಲೈನು. ಅದು ಏನಂತಾರೆ ಸೇವೇಜ್ ವಾಟರ್, ಸೇವೇಜ್ ಪೈಪು. ಅದು ಜಾಸ್ತಿ ನೀರು ಬಂದರೆ ನಮಗೆ ಎಲ್ಲ ಬಿಲ್ಡಿಂಗಲ್ಲಿನೂ ನಮ್ಮ ಚಾಂಬರ್ ಬ್ಲಾಕ್ ಆಗುತ್ತೆ. ಆಮೇಲೆ ಅವರೆಲ್ಲ ದೊಡ್ಡವರು ಬರ್ತಾರೆ, ಒಂದು ಸತಿ ನೋಡ್ತಾರೆ, ಹೋಗ್ತಾರೆ, ಮತ್ತೆ ಹಂಗೆ ಆಗುತ್ತೆ. ಏನು ಅದಕ್ಕೆ ಸೊಲ್ಯೂಷನ್ ಏನಿಲ್ಲ. ಅದು ಜಾಸ್ತಿ ಆಗಿ ಆಗಿ ಹೆವಿ ರೈನಿಂದ ಸೊ ಅದು ಪ್ರೆಷರ್ ಒಂದು ಸಲ ಚಾವೆ ಫುಲ್ ಆಗಿ ವಾಟ್ರಿಂದ ಆ ಗೋಡೆ ಬಿದ್ದುಬಿಟ್ಟು ಫುಲ್ ಮರಳೆಲ್ಲ ಇದೆ, ಆ ಮರಳಿಗೆ ಆ ವಾಟರ್ ಪ್ರೆಷರ್ಗೆ ಕೊಲ್ಯಾಪ್ಸ್ ಆಗಿದೆ.
ಇನ್ನು ಬೆಂಗಳೂರಿನಲ್ಲಿ ರಾತ್ರಿ ಸುರಿದಂಥ ಮಳೆಗೆ ಧರಾಶಾಹಿ ಆಗಿರುವಂತಹ ಮರಗಳು, ಹತ್ತಕ್ಕೂ ಹೆಚ್ಚು ಮರಗಳು ಬೆಂಗಳೂರು ದಕ್ಷಿಣ ವಲಯದಲ್ಲೇ ಬಿದ್ದಿದ್ದಾವೆ. ರಾತ್ರಿ ಸುರಿದಂಥ ಮಳೆಗೆ ಮರಗಳು ಧರಾಶಾಹಿ ಆಗಿರುವಂಥದ್ದು ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಕಂಡು ಬಂದಿದೆ. ಮರ ಬಿದ್ದು ಹಲವೆಡೆ ಕಾರು, ಆಟೋ, ಬೈಕ್ಗಳು ಜಖಮಾಗಿದೆ. Malleshwaram ಹದಿನೇಳನೇ ಕ್ರಾಸ್ನಲ್ಲಿ ಬಿದ್ದಂತ ಬಹಳ ದೊಡ್ಡ ಮರ. ಕ್ಲೌಡ್ ನೈನ್ ಆಸ್ಪತ್ರೆ ಮುಂಭಾಗದಲ್ಲಿ ಒಂದು ಬೃಹತ್ ಮರ ಬಿದ್ದಿರುವಂತಹ ಕಾರಣ ಅಲ್ಲಿ ಸಂಚಾರಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಬಿಬಿಎಂಪಿ ಸಿಬ್ಬಂದಿ ಈಗ ಮರಗಳ ತೆರವನ್ನ ಮಾಡ್ತಿದ್ದಾರೆ. ಸೊ ಹೀಗೆ ಬೆಂಗಳೂರಿನಲ್ಲಿ ಅನೇಕ ಮರಗಳು ನಿನ್ನೆ ರಾತ್ರಿ ಸುರಿದಂಥ ಮಳೆಯ ಕಾರಣ ಬಿದ್ದಿರುವಂಥದ್ದು. ಅದೃಷ್ಟವಶಾತ್ ತಡರಾತ್ರಿ ಆಗಿರುವಂತಹ ಕಾರಣ ಯಾವುದೇ ಹಾನಿ ಆಗಿಲ್ಲ, ಅದೊಂದು ಸಮಾಧಾನದ ವಿಚಾರ. ಸೊ ಬೆಂಗಳೂರಿನ ದಕ್ಷಿಣ ವಲಯ ನಿಮಗೆ ಬೇರೆ ಬೇರೆ ದೃಶ್ಯಗಳನ್ನು ತೋರಿಸ್ತಾ ಇದೀವಿ, ಹೇಗೆ ಮರ ಬಿದ್ದಿರುವಂತಹ ಕಾರಣ. ನಂತರ ಬಿಬಿಎಂಪಿ ಸಿಬ್ಬಂದಿ ಬಂದು ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಲ್ಲಿ ಸಂಚಾರಕ್ಕೆ ಅನುವು ಮಾಡಿದ್ದಾರೆ. ಆದರೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಬೇಕಾಗಿದೆ. ಸೊ Malleshwaram ಹದಿನೇಳನೇ ಕ್ರಾಸ್ನಲ್ಲಿ ಬಿದ್ದಿರುವಂತಹ ಮರ, ಕ್ಲೌಡ್ ನೈನ್ ಆಸ್ಪತ್ರೆ ಬಳಿ ಬಿದ್ದಿರುವಂತಹ ಮರ, ಬಿಬಿಎಂಪಿಯ ಸಿಬ್ಬಂದಿ ಬಂದು ಅದನ್ನ ಕ್ಲಿಯರ್ ಮಾಡುವಂಥ ಕೆಲಸವನ್ನ ಮಾಡ್ತಿದ್ದಾರೆ.
ಇದು ರಾಜಧಾನಿ ಬೆಂಗಳೂರಿನ ಚಿತ್ರಣ. ಒಂದು ರಾತ್ರಿಯ ಮಳೆಗೆ ಏನೇನಾಗಿದೆ ಅವಾಂತರಗಳು ಅಂತ ನೀವು ಅಲ್ಲಿ ಗಮನಿಸ್ಬೋದು. ಸೊ Malleshwaram ನ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಭಾರೀ ಮಳೆಗೆ ಹತ್ತಕ್ಕೂ ಹೆಚ್ಚು ಮರಗಳು ದಕ್ಷಿಣ ಭಾಗದಲ್ಲಿ, ಬೆಂಗಳೂರಿನ ದಕ್ಷಿಣ ವಲಯದಲ್ಲಿ ಬಿದ್ದಿವೆ. Malleshwaram ಸಂಪಿಗೆ ರಸ್ತೆ, ಕ್ಲೌಡ್ ನೈನ್ ಆಸ್ಪತ್ರೆ ಏನಿದೆ, ಸೊ ಈ ಭಾಗದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಏನಾಯಿತು ಮಳೆಗೆ, ನಿನ್ನೆ ಆಗಿರುವಂಥ ಅವಾಂತರಗಳು ಏನೇನು ಅಂತ. ನಿನ್ನೆ ಸುರಿದಂಥ ಮಳೆಗೆ ಬೆಂಗಳೂರಿನ ಪರಿಸ್ಥಿತಿ ಏನೇನು ಅಂತ ನೀವು ಗಮನಿಸ್ಬೋದು. ಸೊ ವೀಕೆಂಡ್ನಲ್ಲಿ ಜನರಿಗೆ ಮಳೆ ಶಾಕ್ ಕೊಟ್ಟಿದೆ.